Piriyapattana ತಾಲೂಕಿನ ಸೂಳೆಕೋಟೆ ಗ್ರಾಮದಲ್ಲಿ ಸುಮಾರು 800 ವರ್ಷಗಳ ಇತಿಹಾಸ ಇರುವ ಐತಿಹಾಸಿಕ ಶ್ರೀ ಮಾರಿಕಾಂಬ ದೇವಾಲಯದ ಪುನರ್ ನಿರ್ಮಾಣಕ್ಕೆ ಗ್ರಾಮಸ್ಥರು ಶುಭ ಮುಹೂರ್ತದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ಭಟ್ಕಳ ಮೂಲದ ಅರ್ಚಕ ಮಹೇಶ್ ಹೆಗಡೆಯವರು ಶ್ರೀ ಮಾರಿಕಾಂಬ ಮಂದಿರದ ನಿರ್ಮಾಣಕ್ಕೆ ವಿಶೇಷ ಪೂಜೆ ಸಲ್ಲಿಸಿದ ನಂತರದಲ್ಲಿ ಮಾತನಾಡಿ, ಸಾವಿರಾರು ವರ್ಷಗಳ ಇತಿಹಾಸ ಇರುವ ಕೋಟಿ ಮಾರಿಕಾಂಬ ಮಂದಿರದಲ್ಲಿ ನಿತ್ಯವೂ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ದೇವಾಲಯ ಆಡಳಿತ ಸಮಿತಿ ಮತ್ತು ಎಲ್ಲ ಗ್ರಾಮಸ್ಥರು ವಿನೂತನ ಮಂದಿರದ ನಿರ್ಮಾಣಕ್ಕೆ ಆಯಾ ಮಾಡಿಸಿ ಪೂಜೆ ಸಲ್ಲಿಸಿದ್ದಾರೆ ಎಂದರು. ಇನ್ನು ಶ್ರೀ ಮಾರಿಕಾಂಬ ದೇವಾಲಯದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಎಸ್ಎಸ್ ಶಂಕರಪ್ಪ, ಕಾರ್ಯದರ್ಶಿ ಎಂಕೆ ಶಿವರಾಮ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮೋಹನ್ ರಾಜ್ ಮಾತನಾಡಿ, 800 ವರ್ಷಗಳ ಇತಿಹಾಸ ಇರುವ ಶ್ರೀ ಮಾರಿಕಾಂಬ ದೇವಾಲಯ ಈ ಹಿಂದೆ ಸೂಳೆಕೋಟೆ ಗ್ರಾಮದ ಮುಂದೆ ಇತ್ತು. ಗ್ರಾಮದಲ್ಲಿ ಚಿಕ್ಕ ಮಕ್ಕಳಿಗೆ ಕಾಯಿಲೆಗಳು ಬಂದಾಗ ದೇವಿಗೆ ಭಕ್ತಿಯಿಂದ ಹರಕೆ ಹೊತ್ತು ಪೂಜೆ ಸಲ್ಲಿಸಿದರೆ ಗುಣಮುಖರಾಗುತ್ತಾರೆ ಎಂಬ ಪ್ರತೀತಿ ಕೂಡ ಇದೆ. ಗ್ರಾಮದ ಒಳಿತಿಗಾಗಿ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಸಹಕಾರದಿಂದ ವಂತಿಕೆ ಹಾಕಿಕೊಂಡು ಶ್ರೀ ಮಾರಿಕಾಂಬ ದೇವಾಲಯ ನಿರ್ಮಾಣ ಕಾರ್ಯ ಮಾಡುತ್ತಿದ್ದೇವೆ ಎಂದರು.
ಸ್ತ್ರಿನಯನಾಂ ಸರ್ವಾಂಗಭೂಷಾವೃತಾಂ ನೀಲಾಶ್ಮದ್ಯುತಿಮಾಸ್ಯಪಾದದಶಕಾಂ ಸೇವೆ ಮಹಾಕಾಳಿಕಾಂ ಯಾಮಸ್ತೌತ್ಸಪಿತೆ ಹರೌ ಕಮಲಜೋ ಹಂತುಂ ಮಧುಂ ಕೈಟಭಂ. ಶ್ರೀ ಮಹಾಮಾರಿಕಾಂಬಾ ನಮೋಸ್ತುತೇ. ವಿಶೇಷವಾಗಿ ಇವತ್ತಿನ ದಿವಸ ಈ ಒಂದು ಸೂಳೆಕೋಟೆ ಗ್ರಾಮದ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಇರತಕ್ಕಂಥ ಸೂಳೆಕೋಟೆ ಗ್ರಾಮದಲ್ಲಿ ಇರತಕ್ಕಂಥ ಅನೇಕ ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂತಹ ಆ ಕೋಟೆ ಮಾರಿಕಾಂಬ ಅನ್ನುವಂಥ ಹೆಸರಿನಲ್ಲಿ ನಿತ್ಯವೂ ಗ್ರಾಮಸ್ಥರೆಲ್ಲರೂ ಸಹ ಪೂಜೆಯನ್ನು ನಡೆಸಿರತಕ್ಕಂತಹ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡಿರತಕ್ಕಂತಹ ಈ ದೇವಿಗೆ ವಿನೂತನವಾಗಿ ಎಲ್ಲ ಒಂದು ಸದ್ಭಕ್ತರು ಸೇರಿ ತಾವು ಇಲ್ಲಿ ನೂತನವಾದಂಥ ಮಂದಿರವನ್ನು ನಿರ್ಮಾಣ ಮಾಡಲೇಬೇಕು ಅನ್ನುವಂಥ ಉದ್ದೇಶದಿಂದ ಆಡಳಿತ ಮಂಡಳ ವರ್ಗದವರು ಮತ್ತು ಸಮಸ್ತ ಗ್ರಾಮಸ್ಥರೆಲ್ಲರೂ ಸೇರಿ ಇವತ್ತಿನ ದಿವಸ ನೂತನವಾದಂತಹ ಆಯವನ್ನು ಮಾಡಿಕೊಂಡು ಆ ಆಯ ಪೂಜೆಯನ್ನೆಲ್ಲ ಸುಸಂಪನ್ನಗೊಳಿಸಿಕೊಂಡಿದ್ದಾರೆ.
ಪಿರಿಯಾಪಟ್ಟಣ ತಾಲೂಕು ಸೂಳೆಕೋಟೆ ಗ್ರಾಮ. ಇದು ಮಾರಿಕಾಂಬ ದೇವಸ್ಥಾನದ ಮಾರಿಯಮ್ಮ. ಈ ಅನೇಕ ಮಕ್ಕಳಿಗೆ ಒಂದು ಯಾವುದೇ ಒಂದು ರೋಗ ರುಜಿನ ಆದರೆ ಆ ತಾಯಿಯಲ್ಲಿ ಬೇಡ್ಕೊಂಡ್ರೆ ವಾಸಿ ಆಗ್ತದೆ. ಅದರಿಂದ ಇದು ಪುರಾತನ ಕಾಲದ ಒಂದು ದೇವಸ್ಥಾನ ಆಗಿರೋದ್ರಿಂದ, ಅದು ಶೀತಲವಾಗಿರೋದ್ರಿಂದ ಈ ಒಂದು ಮಾರಿಕಾಂಬವನ ಮಂದಿರವನ್ನು ನಾವಿವತ್ತು
MK Shivarama ನನ್ನ ಹೆಸರು, ಶ್ರೀ ಮಾರಿಕಾಂಬ ಜೀರ್ಣೋದ್ಧಾರ ಸಮಿತಿಯ ಕಾರ್ಯದರ್ಶಿ. ಈ ದೇವಾಲಯವು ಸಾಧಾರಣ ಸೂಳೆಕೋಟೆಯಲ್ಲಿ 800-900 ವರ್ಷದ ಹಿಂದಿನ ದೇವಸ್ಥಾನ ಅಂತ ಹೇಳ್ಬಲ್ಲ. ಯಾಕೆಂದರೆ ಹಿಂದೆ ಕೋಟೆ ಇತ್ತಂತೆ. ಈ ಮಾರಿಕಾಂಬ ಕೋಟೆಯ ಹಿಂಭಾಗಕ್ಕೆ ಊರಿದ್ದಿದ್ದಂತೆ, ಮುಂದಕ್ಕೆ ಮಾರಿಕಾಂಬ ದೇವಸ್ಥಾನ ಇದ್ದಿದ್ದು, ಊರು ಇರಲಿಲ್ಲ. ಹಾಗಾಗಿ ಈ ದೇವಸ್ಥಾನದಲ್ಲಿ ಈ ಊರಿನಲ್ಲಿ ಅನೇಕ ಮಹಾಮಂಡಕ್ಕೆ ಹುಟ್ಟಿ ಸತ್ತದ್ರು. ಯಾರಿಂದಲೂ ಆ ತಾಯಿ ಜೀರ್ಣೋದ್ಧಾರ ಮಾಡಿಸ್ಕೊಳಕ್ಕಾಗದೆ ಇವತ್ತು ಏನು ಆ ತಾಯಿ ಕೃಪೆಯಿಂದ ಇವತ್ತು ಹುಟ್ಟಿರ್ತಕ್ಕಂಥ ಈ ಊರಿನಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರ ಸಹಕಾರದಿಂದ ಈ ಒಂದು ಜೀರ್ಣೋದ್ಧಾರ.
ಸೂಳೆಕೋಟೆ ಗ್ರಾಮದಲ್ಲಿ ಮಾರಿಕಾಂಬ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ.
ಜೊತೆಗೆ ಸಾಕಷ್ಟು ತಿಂಗಳಿಂದ ಹಣವನ್ನು ಸಂಗ್ರಹಣೆ ಮಾಡಿ ಪ್ರತಿ ಕುಟುಂಬವನ್ನು ಕೂಡ 1,000ವನ್ನು ಹಣವನ್ನು ಸಂದಾಯ ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ಹಣ ಬೇಕಾಗಿರೋದ್ರಿಂದ ರಾಜಕಾರಣಿಗಳ ಹತ್ರನೂ ಕೂಡ, ಬೇರೆ ರಾಜಕಾರಣಿಗಳ ಹತ್ರನೂ ಹೋಗಿ ನಾವು ಸಂದಾಯ ಮಾಡಿ ಒಂದು ಅದ್ಧೂರಿಯಾಗಿ ಒಂದು ಮಾರಿಕಾಂಬ ದೇವಾಲಯವನ್ನು
ಪ್ರಣತಾಸ್ಮತಾಂ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ದಿವ್ಯಜ್ಯೋತಿರ್ನಮೋಸ್ತುತೆ. ತನ್ಮಂಗಳಂ. ಮಂಗಳಂ ಭಗವಾನ್ ವಿಷ್ಣುರ್ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಂ ಗರುಡಧ್ವಜಃ. ಸರ್ವಸ್ವರೂಪಾಯ ನಿತ್ಯಾಯ ಶಾಂತಾಯ ವಿಧಿಪೂರ್ವಕಂ ದಿವ್ಯಮಂಗಳದೀಪಂ ಸಂದರ್ಶಯಾಮಿ. ಒಂದು ದೀಪ ಹಚ್ಚಿ ಹಾಗೆ ಯಜಮಾನರಿಗೆ ಕೊಡಿ, ಮತ್ತೆ ಇವರೆಲ್ಲ ದೀಪ.